ಮಾಗನೂರಿನಲ್ಲಿ ಇಂಡಿಯನ್ ಆಯಿಲ್ ಕಂಪನಿಯ ಕನ್ನಡ ಹಬ್ಬ ಆಚರಣೆಗೆ ಜಯಕರ್ನಾಟಕ ಜನಪರ ವೇದಿಕೆಯ ಅಧ್ಯಕ್ಷ ಎಂ.ನಾಗೇಶ್ ಚಾಲನೆ. ಕನ್ನಡ ಹಬ್ಬ ಆಚರಣೆಗೆ ಸಂತಸ, ರಾಜ್ಯದ ಎಲ್ಲ ಇಂಧನ ಸೇವಾ ಕೇಂದ್ರಗಳಲ್ಲಿ ಅಭಿಯಾನ ವಿಸ್ತರಣೆಗೆ ಸಲಹೆ. ಭಾರತ ಸರ್ಕಾರದ ಹೆಮ್ಮೆಯ ಇಂಡಿಯನ್ ಅಯಿಲ್ ಕಾರ್ಪೊರೇಷನ್ ಕಂಪನಿ ಕನ್ನಡ ಭಾಷೆ ಉಳಿಸಿ ಬೆಳೆಸಿ ಎಂಬ ದೃಢ ಸಂಕಲ್ಪದೊಂದಿಗೆ ಮೈಸೂರು ವಿಭಾಗ ಮಟ್ಟದ ಎಲ್ಲ ಇಂಧನ ಸೇವಾ ಕೇಂದ್ರಗಳಲ್ಲಿ ಫೆಬ್ರವರಿ 1ರಿಂದ ಏಪ್ರಿಲ್ 30ರವರೆಗೆ ಕನ್ನಡ ಹಬ್ಬ ಆಚರಣೆಯ ಅಭಿಯಾನ ಆರಂಭಿಸಿರುವುದು ಸೇವಾ ಕ್ಷೇತ್ರದಲ್ಲಿ ಹೊಸ ಸಂಚಲನ ಮೂಡಿಸಿದೆ ಎಂದು ಜಯಕರ್ನಾಟಕ ಜನಪರ ವೇದಿಕೆಯ ತಾಲೂಕು ಅಧ್ಯಕ್ಷ ಎಂ.ನಾಗೇಶ್ ಸಂತಸ ವ್ಯಕ್ತಪಡಿಸಿ ಮಾತನಾಡಿದರು. ಪಟ್ಟಣದ ಹೊರವಲಯದ ಮಾಗನೂರಿನ ಶ್ರೀ ಶಿವರಾತ್ರೀಶ್ವರ ಬಡಾವಣೆಯಲ್ಲಿರುವ ಇಂಡಿಯನ್ ಅಯಿಲ್ ಕಾರ್ಪೊರೇಷನ್ ಕಂಪನಿಯ ಮಾಮರ ಇಂಧನ ಸೇವಾ ಕೇಂದ್ರದಲ್ಲಿ ಆಯೋಜಿಸಿದ್ದ ಕನ್ನಡ ಹಬ್ಬ ಕಾರ್ಯಕ್ರಮಕ್ಕೆ ಗ್ರಾಹಕರಿಗೆ ಕನ್ನಡ ದಿನಪತ್ರಿಕೆಯನ್ನು ವಿತರಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಇದು ನಮ್ಮ ನಾಡು ನುಡಿ ಸಂಸ್ಕೃತಿಯ ಬೆಳವಣಿಗೆಗೆ ದಾರಿದೀಪವಾಗಿದೆ ಎಂದರು. ಇಂಥ ಅರ್ಥಪೂರ್ಣ ಅಭಿಯಾನಗಳು ವರ್ಷ ಪೂರ್ತಿ ನಡೆಯಲಿ, ಕನ್ನಡ ಭಾಷೆಯ ಸಂಭ್ರಮ ವರ್ಷ ಪೂರ್ತಿ ನಿರಂತರವಾಗಿರಲಿ ಎಂದರು. ದೇಶದೆಲ್ಲೆಡೆ ಗುಣಾತ್ಮಕ ಸೇವೆಯೊಂದಿಗೆ ಸೇವಾ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನ ಪಡೆದಿರುವ ಇಂಡಿಯನ್ ಅಯಿಲ್ ಕಾರ್ಪೊರೇಷನ್ ಕಂಪನಿಯ ಮೈಸೂರು ವಿಭಾಗದ ಮಾರುಕಟ್ಟೆ ವ್ಯವಸ್ಥಾಪಕರಾದ ಮದನೇಶ್ವರನ್ ಮತ್ತು ಅವರ ಮಾರುಕಟ್ಟೆ ವಿಶೇಷ ಅಧಿಕಾರಿಗಳ ತಂಡ ಈ ಅಭಿಯಾನ ಆರಂಭಿಸಿರುವುದು ಇತರ ಕಂಪನಿಗಳಿಗೆ ಮಾದರಿಯಾಗಿದೆ ಎಂದ ಅವರು, ಇಂಧನ ಸೇವಾ ಕೇಂದ್ರಗಳಿಗೆ ಬರುವ ಗ್ರಾಹಕರಿಗೆ ಕನ್ನಡ ಭಾಷೆ ನುಡಿಯ ಬಗ್ಗೆ ಜಾಗೃತಿ ಮೂಡಿಸುವುದರೊಂದಿಗೆ ಕನ್ನಡ ದಿನಪತ್ರಿಕೆಗಳು ನೀಡಿ ಕನ್ನಡ ಭಾಷೆ ಉಳಿಸುವ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಈ ಅಭಿಯಾನ ರಾಜ್ಯದ ಎಲ್ಲ ಇಂಧನ ಸೇವಾ ಕೇಂದ್ರಗಳಿಗೆ ವಿಸ್ತರಣೆಯಾಗಲಿ ಎಂದು ಸಲಹೆ ನೀಡಿದರು. ಇಂಡಿಯನ್ ಅಯಿಲ್ ಕಾರ್ಪೊರೇಷನ್ ಕಂಪನಿಯ ಕನ್ನಡ ಹಬ್ಬ ಆಚರಣೆ ಕನ್ನಡಿಗರ ಮನೆ ಮಾತಾಗಲಿ, ಜನ ಮನಸೂರೆಗೊಳ್ಳಲಿ, ಕನ್ನಡ ನಾಡು ನುಡಿ ಭಾಷೆಯ ಬಗ್ಗೆ ಜಾಗೃತಿ ಇರಲಿ, ತಾಯಿ ಭಾಷೆಯ ಬಗ್ಗೆ ಅಭಿಮಾನ ಹೆಚ್ಚಾಗಲಿ, ನಶಿಸಿ ಹೋಗುತ್ತಿರುವ ಕನ್ನಡ ದಿನಪತ್ರಿಕೆಗಳನ್ನು ಓದುವ ಮೂಲಕ ಭಾಷೆಯ ಜೊತೆಗೆ ಕನ್ನಡ ದಿನಪತ್ರಿಕೆಗಳನ್ನು ಸಹ ಉಳಿಸಿ ಬೆಳೆಸುವತ್ತ ಜನರು ಮುಂದಾಗುವಂತೆ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಮಳವಳ್ಳಿ ತಾಲೂಕಿನಲ್ಲಿ ಮಾಮರ ಇಂಧನ ಸೇವಾ ಕೇಂದ್ರವು ಗುಣಮಟ್ಟದ ಪಾರದರ್ಶಕ ಸೇವೆಯೊಂದಿಗೆ ಗ್ರಾಹಕರಿಗೆ ಅಗತ್ಯ ಎಲ್ಲ ಮೂಲಭೂತ ಸೌಲಭ್ಯ ನೀಡಿ ಗ್ರಾಹಕ ಸ್ನೇಹಿ ಸೇವೆ ನೀಡುತ್ತಿರುವುದು ಇತರೆ ಸೇವಾ ಕೇಂದ್ರಗಳಿಗೆ ಮಾದರಿಯಾಗಿದೆ. ಅದರಲ್ಲೂ ಮೈಸೂರು ವಿಭಾಗ ಮಟ್ಟದಲ್ಲಿ ಎರಡು ಬಾರಿ ಗ್ರಾಹಕರಿಗೆ 2 ಲಕ್ಷ ಮೌಲ್ಯದ ಬೈಕ್ ಬಹುಮಾನ ಬಂದಿರುವುದು ಈ ಸೇವಾ ಕೇಂದ್ರದ ಗುಣಮಟ್ಟದ ಸೇವೆಗೆ ಸಾಕ್ಷಿಯಾಗಿದೆ ಎಂದರು.
ಮಾಮರ ಇಂಧನ ಸೇವಾ ಕೇಂದ್ರದಲ್ಲಿ ಉಚಿತ ಏರ್ ಗೇಜ್, ಉಚಿತವಾಗಿ ಆಯಿಲ್ ಚೇಂಜ್ ಮಾಡುವುದು, ಶೌಚಾಲಯ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರು ಹಾಗೂ ನುರಿತ ಸಿಬ್ಬಂದಿಗಳಿಂದ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ದೊರೆಯಲಿದ್ದು, ಗ್ರಾಹಕರು ಹೆಚ್ಚಿನ ರೀತಿಯಲ್ಲಿ ಈ ಸೇವೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಅವರು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪೆಟ್ರೋಲಿಯಂ ಡೀಲರ್ಸ್ ಸಂಘದ ನಿರ್ದೇಶಕ ಎಂ. ಶಿವಕುಮಾರ್, ಮಾಮರ ಇಂಧನ ಸೇವಾ ಕೇಂದ್ರದ ವ್ಯವಸ್ಥಾಪಕರಾದ Shrimati Ratnamma G Mahadevappa, Shrimati Sheela, MS Sushil Kumar, manager Rajashekhar, supervisor Vidya, ಸೇವಾ ಪ್ರತಿನಿಧಿಗಳಾದ ದರ್ಶಿನಿ, ವೆಂಕಟೇಶ್, ಗೀತಾ, ಪಲ್ಲವಿ, ಎಲ್ಲ ಸಿಬ್ಬಂದಿಗಳು, ಗ್ರಾಹಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವಿಶೇಷ ವರದಿ ಮಾಗನೂರು ಎಂ. ಶಿವಕುಮಾರ್, ಮಾಮರ ಮೀಡಿಯಾ, ಮಳವಳ್ಳಿ.
ಇಂಡಿಯನ್ ಕಂಪನಿಯವರು ಫೆಬ್ರವರಿ 1ನೇ ತಾರೀಕಿನಿಂದ ನಮ್ಮ ಮೈಸೂರು ಭಾಗದಲ್ಲಿ ಉಚಿತವಾಗಿ ಕನ್ನಡ ದಿನಪತ್ರಿಕೆಯನ್ನು ಗ್ರಾಹಕರಿಗೆ ನೀಡುತ್ತಿರುವುದು ನಮಗೆ ಕನ್ನಡ ಹಬ್ಬ ಅಂತ ನಡೀತಾ ಇರೋದ್ರಿಂದ ಭಾಳ ಸಂತೋಷದ ವಿಚಾರ. ಇದರಲ್ಲಿ ನಮ್ಮ ಜಯಕರ್ನಾಟಕ ಜನಪರ ವೇದಿಕೆ ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದು ಮೈಸೂರು ಜಿಲ್ಲೆಯಾದ್ಯಂತ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಇದು ಪ್ರಚಾರ ಆಗಬೇಕು. ಇದು ಹೆಚ್ಚಿನ ರೀತಿಯಲ್ಲಿ ಕನ್ನಡ ಅನ್ನೋದು ದಿನಪತ್ರಿಕೆ ಹಬ್ಬ ಮಾಡ್ತಾ ಇರೋದು ನಮಗೆ ಭಾಳ ಸಂತೋಷವಾಗಿದೆ. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಇಂಡಿಯನ್ ಆಯಿಲ್ ಕಂಪ್ನಿಯವರು ಒತ್ತು ಕೊಟ್ಟು ಕನ್ನಡ ಯಾವತ್ತು ಕನ್ನಡದಲ್ಲೇ ಅವರು ವ್ಯವಹಾರ ಮಾಡಲಿ, ಕನ್ನಡವನ್ನು ಉಳಿಸಲಿ, ಬೆಳೆಸಲಿ, ನಮಗೆ ತುಂಬ ಸಂತೋಷವಾಗಿದೆ ಅಂತ. ಆಮೇಲೆ ನಮ್ಮ ಮಳವಳ್ಳಿ ತಾಲೂಕು ಟೌನಲ್ಲಿ ನಮ್ಮ ಮಾಮರ ಆಯಿಲ್ ಇಂಡಿಯಾ ಕಂಪನಿಯವರು ನಮ್ಮ ಶಿವಕುಮಾರ್ ಅವರು ಮಾಡ್ತಿರೋದು ಭಾಳ ಇದ್ದದ್ದು ಸಂತೋಷವಾಗಿದೆ. ಆದ್ದರಿಂದ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡ್ತಿರೋದ್ರಿಂದ ಕನ್ನಡ ಉಳಿಸಿ ಬೆಳೆಸಿ ಹಬ್ಬ.
ನಮಸ್ಕಾರ. ಮಾಮರ ಇಂಧನ ಸೇವಾ ಕೇಂದ್ರದ ವ್ಯವಸ್ಥಾಪಕರಾದ ನಾನು ಎಂ. ಶಿವಕುಮಾರ್ ಮಾತನಾಡ್ತಾ ಇದ್ದೀನಿ. ದೇಶದ ನಂಬರ್ 1 ಇಂಡಿಯನ್ ಆಯಿಲ್ ಕಂಪನಿಯಾದ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕಂಪನಿಯ ಮೈಸೂರು ವಿಭಾಗದ ವ್ಯವಸ್ಥಾಪಕರಾದ ಮದನೇಶ್ವರನ್ ಕನ್ನಡ ಭಾಷೆ ಉಳಿಸಿ ಎಂಬ ಸಂಕಲ್ಪದೊಂದಿಗೆ ಮೈಸೂರು ವಿಭಾಗ ವ್ಯಾಪ್ತಿಯ ಎಲ್ಲ ಇಂಡಿಯನ್ ಆಯಿಲ್ ಕಂಪನಿಯ ಇಂಧನ ಸೇವಾ ಕೇಂದ್ರಗಳಲ್ಲಿ ಕನ್ನಡ ಹಬ್ಬ ಆಚರಣೆಗೆ ಮುಂದಾಗಿರುವುದು ಸಂತಸದ ಬೆಳವಣಿಗೆಯಾಗಿದೆ. ಕನ್ನಡ ದಿನಪತ್ರಿಕೆಗಳನ್ನು ಓದುವ ಮೂಲಕ ಕನ್ನಡ ಭಾಷೆಯನ್ನು ಉಳಿಸಿ ಎಂಬ ಸಂಕಲ್ಪದೊಂದಿಗೆ ಫೆಬ್ರವರಿ 1ರಿಂದ 3 ತಿಂಗಳು ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನ ಕನ್ನಡ ಭಾಷೆ ಉಳಿಸುವಿಕೆಗೆ ಒಂದು ದಾರಿದೀಪವಾಗಿದೆ ಎನ್ನಬಹುದು. ಇದಕ್ಕೆ ಕಾರಣಭೂತರಾದ ಮೈಸೂರು ವಿಭಾಗದ ವ್ಯವಸ್ಥಾಪಕರಾದ ಮದನೇಶ್ವರನ್ ಮತ್ತು ತಂಡಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದಲ್ಲದೆ ವಿಜಯ ಕರ್ನಾಟಕ ದಿನಪತ್ರಿಕೆಯ ಎಲ್ಲ ವಿಭಾಗದ ವ್ಯವಸ್ಥಾಪಕರು ಈ ಒಂದು ಪತ್ರಿಕೆಯನ್ನು ಎಲ್ಲ ಇಂಧನ ಸೇವಾ ಕೇಂದ್ರಗಳಿಗೆ ನಿಗದಿತ ಸಮಯದಲ್ಲಿ ಸರಬರಾಜು ಮಾಡಿ ತಲುಪಿಸುತ್ತಿರುವುದು ಉತ್ತಮ ಬೆಳವಣಿಗೆ. ಅವರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ, ವಂದನೆಗಳು.